ಅವತ್ತೂ ಕೂಡ ಅಂಥದ್ದೇನೂ ಆಗಿರಲಿಲ್ಲ. ಆದರೆ ಪ್ರಾರ್ಥನಾ ಕೆಂಡ ಮುಟ್ಟದವಳಂತೆ ಎದ್ದು ಕೂತ್ಬಿಟ್ಟಿದ್ಲು. ಎಷ್ಟೋ ತಿಂಗಳುಗಳ ನಂತರ ದೊರಕಿದ ಏಕಾಂತವದು. ಹಿಮವಂತ ಹೆಚ್ಚಿನದೇನನ್ನೂ ಬಯಸಿರಲಿಲ್ಲ. ಸುಮ್ಮನೆ ಅವಳ ತೋಳ ಮೇಲೆ ತಲೆಯಿಟ್ಟು ಅಂಗಾತ ಮಲಗಿ ಕಣ್ಮುಚ್ಕೊಂಡಿದ್ದ. ಲಕ್ಷಾಂತರ ಮಾತುಗಳಿಗೆ, ಗಂಟೆಗಟ್ಟಲೆಯ ನೋಟಕ್ಕೆ, ವರ್ಷಗಟ್ಟಲೆ ಬರೆದ ಪತ್ರಗಳಿಗೆ ಇಲ್ಲದ ತಾಕತ್ತು ಒಂದೇ ಒಂದು ಸ್ಪರ್ಶಕ್ಕಿರುತ್ತದೆ. ಸ್ಪರ್ಶವೆಂದರೆ ಕಾಮವಲ್ಲ, ಸ್ಪರ್ಶವೆಂದರೆ ವಾಂಛೆಯಲ್ಲ, ಸ್ಪರ್ಶವೆಂದರೆ ಸಂಭೋಗವಲ್ಲ. ಹಿಮವಂತನ ಪಾಲಿಗೆ ಸ್ಪರ್ಶವೆಂಬುದು ಚಿಕ್ಕ ಸಾಂತ್ವನ. ಇನ್ನಾರು ತಿಂಗಳು ಅವಳನ್ನ ಬಿಟ್ಟಿರಲಿಕ್ಕೆಂದೇ ಆ ನಡುಮಧ್ಯಾಹ್ನದ ಗಳಿಗೆ ಕಟ್ಟಿಕೊಡಬಹುದಾಗಿದ್ದ ಪುಟ್ಟ ಬುತ್ತಿ. ಅವಳ ಪಕ್ಕದಲ್ಲಿ ಹಾಗೆ ತುಂಬ ಹೊತ್ತು ಮೈಚೆಲ್ಲಿ ಮಲಗಿರಬೇಕು. ಪ್ರಾರ್ಥನಾಳ ಎದೆಬಡಿತ, ಚರ್ಮದ ಮೃದುತ್ವ, ಉಸಿರಾಟದ ಏರಿಳಿತ, ಮೈ ಘಮದ ಲಯ, ಮಾತಾಡುತ್ತಾ ಆಡುತ್ತಾ ನಿದ್ರೆ ಹೋದವಳ ನಿಶ್ಶಬ್ದ ಭಂಗಿ, ಅವಳದೊಂದು ಕನವರಿಕೆ, ನಿದ್ರೆಯಲ್ಲೇ ಅವಳು ತನಗರಿವಿಲ್ಲದೆ ನಡೆಸಿಕೊಡುವ ನೇವರಿಕೆ, ಯಾವುದೋ ಜನ್ಮದ ಯಾತನೆಯೊಂದು ನೆನಪಾದಂತೆ ಅವಳಿಂದ ಹುಟ್ಟಿ ಬರುವ ನಿಷ್ಕಾರಣವಾದ ಬಿಕ್ಕಳಿಕೆ, ಅವೆಲ್ಲವೂ ಅವಳ ಪಕ್ಕದಲ್ಲಿ ಹಾಗೆ ತೋಳಿಗೆ ತಲೆಯಿಟ್ಟು ಮಲಗಿದಾಗ ತನ್ನ ಮನಃಪಟಲದೊಳಕ್ಕೆ ದಾಖಲಾಗಿಬಿಡುತ್ತವೆ. ಅವಳು ದಾವಣಗೆರೆಗೆ ಹೊರಟು ಹೋದ ಎಷ್ಟೋ ದಿನಗಳ ನಂತರವೂ ಪ್ರಾರ್ಥನಾ ನೆನಪಾದಾಗ ಹೀಗೆ ಚಾಪೆ ಬಿಡಿಸ್ಕೊಂಡು ಅಂಗಾತ ಮಲಗಿ ಕಣ್ಮುಚ್ಚಿಬಿಟ್ರೆ ಸಾಕು, ಅವಳು ಇಲ್ಲೇ ಎಲ್ಲೋ ತನ್ನೊಂದಿಗಿದ್ದಾಳೆ ಎಂಬ ನೆಮ್ಮದಿ ಮೂಡ್ಬಿಡುತ್ತದೆ, ಅಷ್ಟು ಸಾಕು. ಹಾಗಂದುಕೊಂಡೆ ಅಂಗಾತ ಮಲಗಿದ್ದವಳ ತೋಳ ದಿಂಬಿನ ಮೇಲೆ ತಲೆ ಆನಿಸಿದ್ದ. ದಿಗ್ಗನೆ ಕೈ ಕೊಸರಿಕೊಂಡು ಎದ್ಬಿಟ್ಟಿದ್ಲು ಪ್ರಾರ್ಥನಾ. ನೀನು ಸಾವಿರ ವಿವರಣೆ ನೀಡು, ಇದು ಕಾಮವಲ್ಲವೇ ಅಲ್ಲ ಎಂದು ಆಣೆ ಮಾಡು, ಇವತ್ತಿಗಿದೇನು ಹೊಸತೆ ಎಂದು ತರ್ಕದ ಮಾತಾಡು. ಆದರೆ ಹಿಮು, ನೀನು ಮೈ ಮುಟ್ಟಿದ್ರೆ ಕೆಂಡ ಮುಟ್ಟದಂತಾಗ್ತಾ ಇದೆ, ಹೆಗಲ ಮೇಲೆ ಹಾವು ಸರಿದಂತಾಗ್ತಾ ಇದೆ. ಒಂದು ಕಾಲ ಇತ್ತು, ಆರೇ ಆರು ತಿಂಗಳ ಹಿಂದಿನ ಮಾತು. ನಿನ್ನ ಇಂಥದ್ದೊಂದು ಸ್ಪರ್ಶಕ್ಕೆ, ಒಂದೇ ಒಂದು ತಬ್ಬುಗೆಗೆ ಸುಮ್ಮನೆ ಪಕ್ಕದಲ್ಲಿ ಮಲಗಿ ನನ್ನ ಹಣೆ ನೇವರಿಸ್ತಾ ಇದ್ದಲ್ಲ, ಅಂಥ ಒಂದು ನೇವರಿಕೆಗೆ ಇನ್ನಿಲ್ಲದಂತೆ ಹಪಹಪಿಸುತ್ತಿದ್ದೆ. ನೀನು ತೀರಾ ಅಕಸ್ಮಾತ್ತಾಗಿ ತಾಕಿದರೂ ನನ್ನ ಒಳಗಿನ ವೀಣೆಯ ಒಡಲು ಸಹಸ್ರ ಝೇಂಕಾರಗಳೊಂದಿಗೆ ಉನ್ಮತ್ತಗೊಂಡ್ಬಿಡ್ತಾ ಇತ್ತು. ಆತ್ಮಕ್ಕೆ ತಾಕುವಷ್ಟು ಗಾಢವಾದ ನಿನ್ನ ಬೆವರ ಘಮಕ್ಕಾಗಿ ಮಳೆ ಕಾಯುವ ಭೂಮಿಯಂತೆ ದಾಹಿಯಾಗ್ತಾ ಇದ್ದೆ. ಆದರೆ ಇವತ್ತು ನಿನ್ನ ಸ್ಪರ್ಶ ಬೆಂಕಿ ಬೆಂಕಿ, ನಿನ್ನ ಸಾಮೀಪ್ಯ ಉಸಿರುಗಟ್ಟಿಸ್ತಾ ಇದೆ. ನೀನೆಲ್ಲಿ ನನ್ನನ್ನ ಆವರಿಸ್ಕೊಂಡ್ಬಿಡ್ತೀಯೋ ಎಂದು ಹೆದರಿ ಹಿಪ್ಪೆ ಆಗ್ತಾ ಇದೆ. ನನ್ನನ್ನ ಕ್ಷಮಿಸು ಹಿಮು. ನಾನು ದೇವ್ ಬಾಬುವನ್ನ ನನ್ನ ದೇಹಕ್ಕಿಂತ ಮಿಗಿಲಾಗಿ ಪ್ರೀತಿಸ್ತಾ ಇದ್ದೀನಿ. ನಿನ್ನ ಸ್ಪರ್ಶವನ್ನ ಭರಿಸಲಾರೆ, ಅದು ನನ್ನನ್ನ ಸುಟ್ಟುಬಿಟ್ಟೀತು. ನಿನಗೆ ಇದು ವಿವರಿಸಿದರೂ ಅರ್ಥವಾಗದಂತಹ ಭಾವ. ಮತ್ಯಾರನ್ನೋ ಪ್ರೀತಿ ಮಾಡಿದ ಹೆಂಗಸು ಮನೆಗೆ ಹಿಂತಿರುಗಿದಾಗ ಗಂಡ ತಬ್ಕೊಂಡ ಕೂಡ್ಲೆ ಒಂದು ವಿಲಕ್ಷಣ ಪ್ರಾಣ ಸಂಕಟ ಅನುಭವಿಸ್ತಾಳಲ್ಲ, ಅಂಥ ಯಾತನೆ ಇದು. ನನಗೆ ಗೊತ್ತು ಹಿಮು, ನಿನ್ನದು ವಾಂಛೆಯಲ್ಲ, ಅವಸರಿಸಿ ಉಣ್ಣುವ ಕ್ಷುದ್ಬಾಧೆಯಲ್ಲ. ಹಾಲು ಬಿಟ್ಟ ಎಷ್ಟೋ ದಿನದ ನಂತರವೂ ಮಗುವೊಂದು ತಾಯಿಯ ಮೊಲೆಯತ್ತ ಮುಖ ಹೊರಳಿಸುತ್ತದಲ್ಲ, ಅಂಥ ಮನಸ್ಸು ನಿನ್ನದು. ನನಗೆ ಗೊತ್ತು, ಆದರೆ ನಾನು ದೇಬುವನ್ನ ಪ್ರೀತಿಸ್ತಾ ಇದ್ದೀನಿ. ನನ್ನಿಂದ ಇದು ಸಾಧ್ಯ ಇಲ್ಲ. ಇನ್ನೊಂದು ಗಂಡಸಿನ ಸ್ಪರ್ಶ ನನ್ನನ್ನ ಮರಣ ಯಾತನೆಗೆ ಈಡು ಮಾಡ್ತಾ ಇದೆ. I am sorry. ನೀನು ಹೀಗೆ ಇಷ್ಟೊಂದು ಹತ್ತಿರಕ್ಕೆ ಬಂದು ಮಲಗಿದ್ರೆ ನನ್ನ ಮನಸ್ಸು ನಿಯಂತ್ರಣ ಕಳ್ಕೊಂಡ್ಬಿಡುತ್ತೆ. ಆಮೇಲೆ ದಾವಣಗೆರೆಯಲ್ಲಿ ಒಬ್ಳೇ ಇರಕ್ಕಾಗಲ್ಲ. ಮತ್ತೆ ಮತ್ತೆ ಶಿವಮೊಗ್ಗಕ್ಕೆ ಓಡ್ ಬಂದ್ಬಿಡೋಣ ಅಂತ ಅನ್ಸುತ್ತೆ. ಇದು ಬೇಡ. ಅಚ್ಚರಿಗೊಂಡ ಕಣ್ಣುಗಳಲ್ಲಿ ತನ್ನನ್ನೇ ನೋಡ್ತಾ ಇದ್ದ ಹಿಮವಂತನ ಎಡೆಗೆ ತಿರುಗಿ ಸ್ಪಷ್ಟವಾದ ದನಿಯಲ್ಲಿ ಹೇಳ್ಬಿಟ್ಲು ಪ್ರಾರ್ಥನಾ. ಆದರೆ ಅವಳ ಕಣ್ಣುಗಳಲ್ಲಿ ಅದಕ್ಕೆ ತದ್ವಿರುದ್ಧವಾದ ಭಾವವಿತ್ತು. ಇಷ್ಟು ಬೇಗನೆ ಇಷ್ಟು ಘನವಾದದ್ದೊಂದು ಸುಳ್ಳು ಹೇಳಿಬಿಡಲು ಅನುವುಗೊಂಡ ತನ್ನ ಮನಸ್ಸಿನ ಬಗ್ಗೆ ಅವಳಿಗೆ ಆಶ್ಚರ್ಯವಾಗಿತ್ತು. ಹಿಮವಂತನನ್ನ ಮುಟ್ಟಲಾಗದೆ, ಅವನಿಂದ ಮುಟ್ಟಿಸಿಕೊಳ್ಳಲಾಗದೆ ನರಳಿದ ತನ್ನ ಮನಸ್ಸಿಗೂ ಅದಕ್ಕೊಂದು ವಿವರಣೆ ನೀಡಿದಂತೆ ತಾನು ಆಡಿದ ಮಾತಿಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ದೇಬುವಿನ ಹೊರತು ಈ ಜಗತ್ತಿನಲ್ಲಿ ಮತ್ತೊಂದು ಪುರುಷ ಸ್ಪರ್ಶವನ್ನ ಸಹಿಸಿಕೊಳ್ಳೋದು ನನ್ನಿಂದ ಸಾಧ್ಯವಿಲ್ಲ ಅಂತ ಒಂದೇ ಒಂದು ಮಾತಿನಲ್ಲಿ ಹೇಳಿ ಮುಗಿಸಬಹುದಾಗಿತ್ತು. ಏನ್ ಮಾಡ್ತಾ ಇದ್ದ ಹಿಮವಂತ್? ಕೊಂದ್ಬಿಡ್ತಾ ಇದ್ನ? ಹೆಚ್ಚೆಂದ್ರೆ ಇವತ್ತಿನ ಈ ಕ್ಷಣದಿಂದ ತನ್ನನ್ನು ದ್ವೇಷಿಸಲು ಆರಂಭಿಸ್ತಾ ಇದ್ದ. ಈ ತಕ್ಷಣ ತನ್ನ ಕೋಣೆಯಿಂದ ತೊಲಗು ಅಂತ ಅಂತ ಇದ್ದ. ಇನ್ನು ತನ್ನನ್ನು ಓದಿಸಲು ಸಾಧ್ಯವಿಲ್ಲ ಅಂತ ಅಂತ ಇದ್ದ. ಭಯಂಕರವಾಗಿ ಶಪಿಸ್ತಾ ಇದ್ದ, ಬೈಯುತ್ತಾ ಇದ್ದ, ಬಡಿತಾ ಇದ್ದ. ಅಷ್ಟೇ ತಾನೆ. ಅದರ ಮರುಕ್ಷಣದಿಂದ ತನಗೆ ಬಿಡುಗಡೆ ದೊರೆತು ಹೋಗ್ತಾ ಇತ್ತು. ತನ್ನ ಬದುಕಿಗೆ ದೇಬು ಒಬ್ಬನೇ ಗಮ್ಯವಾಗಿ ಉಳಿತಾ ಇದ್ದ. ಆದರೆ ತಾನೇಕೆ ಹಿಮವಂತನಿಗೆ ಹಾಗಂತ ನೇರವಾಗಿ ಹೇಳ್ತಾ ಇಲ್ಲ? ಯಾಕೆ ಪದೇ ಪದೇ ಸುಳ್ಳು ಹೇಳ್ತಾ ಇದ್ದಾಳೆ? ನಿನ್ನನ್ನ ನೆನಪಿಸ್ಕೊಂಡು ದಾವಣಗೆರೆಯಿಂದ ಓಡ್ ಬಂದ್ಬಿಡೋ ಹಾಗಾಗತ್ತೆ ಹಿಮು ಎಂಬಂತಹ ಅನವಶ್ಯಕ ಸುಳ್ಳು ಏಕೆ ತನ್ನಲ್ಲಿ ಹುಟ್ಕೊಳ್ತು? ನಿನ್ನ ಮೈ ಮುಟ್ಟಿದರೆ ಕೆಂಡ ಮುಟ್ಟಿದ ಹಾಗಾಗತ್ತೆ ಅಂದ್ಬಿಡೋಕೆ ತನ್ನಿಂದೇಕೆ ಸಾಧ್ಯವಾಗ್ಲಿಲ್ಲ? ಮೊಟ್ಟ ಮೊದಲ ಬಾರಿಗೆ ದೇಬು ತನ್ನನ್ನ ತಾಕದಾಗ, ಮೈಯೊಳಕ್ಕೆ ಇಮುಡಿ ಹೋಗುವಂತೆ ತನ್ನನ್ನ ತಬ್ಕೊಂಡಾಗ, ಕತ್ತಿನ ಇಳಿಜಾರು ಕಂದಿ ಹೋಗುವಂತೆ ಕಚ್ಚಿ ಗಾಯ ಮಾಡಿದಾಗ, ಎದೆಯ ಹರವಿನಲ್ಲಿ ಹುದುಗಿಸಿಕೊಂಡು ಉಸಿರುಗಟ್ಟಿಸಿದಾಗ, ಆಗೆಲ್ಲ ಆಗದ ಕಿರಿಕಿರಿ, ಅಸಹನೆ, ಇಂಥದ್ದೊಂದು ಪಾಪ ಪ್ರಜ್ಞೆಯ ಅನುಭೂತಿ ಈಗೇಕಾಗ್ತಾ ಇದೆ?
ಯಾಕಾಗ್ತಾ ಇದೆ ಅಂದರೆ ತಾನು ಹಿಮವಂತನನ್ನ ಈಗ ಪ್ರೀತಿಸ್ತಾ ಇಲ್ಲ, ಶಾಶ್ವತವಾಗಿ ಅದನ್ನು ರದ್ದು ಮಾಡಿದ್ದಾಳೆ. ಹೆಂಗಸಿಗೆ ಮಾತ್ರ ಹಾಗೆ ತನ್ನ ಪ್ರೀತಿಯನ್ನ ತಾನೇ ಶಾಶ್ವತವಾಗಿ ರದ್ದು ಮಾಡಲಿಕ್ಕೆ ಬರುತ್ತದೆ. ಆದರೆ ಎದ್ದು ಆಚೆಗೆ ಹೋಗು Himu, I can't love you anymore, ನನ್ನಿಂದ ಇದು ಸಾಧ್ಯ ಇಲ್ಲ ಅಂತ ಬಾಯಿ ಬಿಟ್ಟು ಹೇಳಲಾರಳು. ಯಾಕೆಂದ್ರೆ ಬಾಯಿ ಬಿಟ್ಟು ಹೇಳ್ದೇನೆ ಹೆಂಗಸಿಗೆ ಪ್ರೀತಿಯನ್ನ ತಿರಸ್ಕರಿಸೋಕೆ ಬರುತ್ತೆ, ಮಾತೇ ಆಡದೆ ತಣ್ಣಗೊಬ್ಬ ಗಂಡಸನ್ನ ವಂಚಿಸೋಕೆ ಬರುತ್ತೆ. ಮತ್ತು ಮಾತಾಡುತ್ತಾ ಆಡುತ್ತಲೇ ತುಂಬ ವರ್ಷ ಅವನೆಡೆಗೆ ತನಗಿನ್ನೂ ಅಗಾಧವಾದ ಪ್ರೀತಿ ಇದೆ ಅಂತ ನಂಬಿಸೋಕ್ ಬರುತ್ತೆ. ನಾನೀಗ ಮಾಡ್ತಾ ಇರೋದೇ ಅದನ್ನ ಹಾಗಂತ ತನಗ್ತಾನೆ ಹೇಳ್ಕೊಂಡ್ಲು ಪ್ರಾರ್ಥನಾ. ಆದರೆ ತನ್ನಲ್ಲಿನ್ನೂ ಅಗಾಧವಾದ ಪ್ರೀತಿ ಇದೆ ಅಂತ ಹಿಮವಂತನನ್ನ ಇನ್ನು ಎಷ್ಟೋ ಕಾಲ ನಂಬಿಸುವಂಥ ಅವಶ್ಯಕತೆ ಇದೆಯಾ ಎಂಬ ಪ್ರಶ್ನೆಯೊಂದು ಅವಳಲ್ಲಿ ತುಂಬ ಹೊತ್ತು ಉತ್ತರ ಸಿಗದೆ ಅಲೀತಾ ಇತ್ತು. ಈಗಲೇ ಬೇಡ, ಹಿಮವಂತ ಇನ್ನಷ್ಟು ದಿನ ಈ ಭರವಸೆಯಲ್ಲೇ ಇರಲಿ. ಅಂಗೈಯೊಳಗಿನ ಕನಸು ಒಡೆದೋದ್ರೆ ದಿಕ್ಕೆಟ್ಟಂತಾದಾನು. ಇಷ್ಟಕ್ಕೂ ಅವಸರ ಏನಿದೆ? ದೇಬುವಿನೊಂದಿಗಿನ ಹಾದಿಯಲ್ಲಿ ತಾನೀಗಾಗಲೇ ಎಷ್ಟೋ ದೂರಕ್ಕೆ ನಡೆದು ಬಂದಾಗಿದೆ. ಮುಂದೆ ನಡೆಯಲಿರುವ ದಾರಿ ಮತ್ತು ದೊಡ್ಡದಿದೆ. ಯಾವುದೋ ತಿರುವಿನಲ್ಲಿ ನಿಂತು ಹಿಮವಂತನಿಗೊಂದು ವಿದಾಯ ಹೇಳಿದರಾಯ್ತು. ಇವತ್ತೇ ನೋಯಿಸುವ ಜರೂರತ್ತೇನಿದೆ? ಸುಮ್ಮನಾಗಿದ್ಲು ಪ್ರಾರ್ಥನಾ. ಆದರೆ ಹಿಮವಂತ್ ಸುಮ್ಮನಾಗ್ಲಿಲ್ಲ. ಮತ್ತೆ ಮತ್ತೆ ಅವಳ ಕಣ್ಣುಗಳನ್ನೇ ದಿಟ್ಟಿಸಿ ನೋಡ್ದ. ತನ್ನ ತೋಳ ತಿರುವು ತಬ್ಕೊಂಡು ರಾತ್ರಿಯೆಲ್ಲ ಕಮ್ಮಗೆ ಮಲಗಿರ್ತಾ ಇದ್ದ ಹುಡುಗಿ ಇವಳೇನಾ? ಸ್ವಂತ ಮನೆಯ ಅಂಗಳದಲ್ಲಿ ನಿರಾಶ್ರಿತಳಾಗಿ ನಿಂತಿದ್ದವಳು, ಒಡೆದು ಹೋದ ಹೆಬ್ಬೆರಳಿನ ನೆತ್ತರು ಒರೆಸಿಕೊಳ್ಳದೆ ಅವಡುಗಚ್ಚಿ ನನ್ನೊಂದಿಗೆ ಅಷ್ಟೊಂದು ಮೈಲಿ ನಡೆದವಳು, ಪದೇ ಪದೇ ತನ್ನೆಡೆಗೆ ದೀನ ನೇತ್ರಳಾಗಿ ನೋಡ್ತಾ ಇದ್ದವಳು, ಪಾದಗಳಿಗೆ ಹಣೆ ಒತ್ತಿ ಕಾಲ್ಬೆರಳ ಮೇಲೆ ಕಣ್ಣೀರಿನ ಅಭಿಷೇಕ ಮಾಡಿದವಳು, ಒಂದೇ ಒಂದು ಮಾತಿಗೆ, ಭೇಟಿಗೆ, ತಬ್ಬುಗೆಗೆ, ಒಂದು ಸಿಹಿ ಮುತ್ತಿಗಾಗಿ ಹಾತೊರೆದವಳು ಇವಳೇನಾ? ನೆನಪಾದರೆ ಶಿವಮೊಗ್ಗಗೆ ಓಡಿ ಬಂದ್ಬಿಡೋಣ ಅಂತ ಅನಿಸುತ್ತದಂತೆ. ತುಂಬ ಅಚ್ಚುಕಟ್ಟಾದ ನೆಪ. ಆದರೆ ಕಣ್ಣು ಅವಳು ಆಡಿದ ಮಾತುಗಳಿಗೆ ಹೇಳಿದ ನೆಪಕ್ಕೆ ಕೊಂಚವೂ ಒಗ್ಗುತ್ತಿಲ್ಲ. ಪ್ರಾರ್ಥನಾ ಈ 6 ತಿಂಗಳಲ್ಲಿ ತುಂಬಾ ದೊಡ್ಡವಳಾಗ್ಬಿಟ್ಟಿದ್ದಾಳೆ, ತುಂಬಾ ಪ್ರಬುದ್ಧೆ. ಅಪ್ಪಿಕೊಂಡರೆ ಸಾಕು, ಆವರಿಸಿಕೊಂಡರೆ ಸಾಕು ಅಂತ ಚಡಪಡಿಸ್ತಾ ಇದ್ದವಳಿಗೆ ಈಗ ಇಂಥ ಸಾಮೀಪ್ಯಗಳಲ್ಲೆಲ್ಲ ಆಸಕ್ತಿ ಉಳಿದಿಲ್ಲ. ಮನಸ್ಸು ಸ್ಥಿರತೆಗೊಳಿಸ್ಕೊಂಡಿದ್ದಾಳೆ. ಕಣ್ಣು ಕನಸಿನತ್ತ ನೆಟ್ಟು ಹೋಗಿದ್ದಾವೆ. ಮೊದಲು ಡಾಕ್ಟರ್ ಆಗಬೇಕು, ದೊಡ್ಡ ಹೆಸರು ಮಾಡಬೇಕು. ಅವಳೀಗ ದೀಕ್ಷೆ ತೊಟ್ಟ ವಿದ್ಯಾರ್ಥಿನಿ, ಸುಖ ಮರೆತ ಸಾಧಕಿ. ತನಗೆ ನೋವಾಗಬಾರದು ಎಂಬ ಕಾರಣಕ್ಕೆ ಇದೆಲ್ಲ ನೆಪ ಹೇಳ್ತಾ ಇದ್ದಾಳೆ. ಯಾರಿಗೊತ್ತು, ತನ್ನದೊಂದೇ ಒಂದು ಸ್ಪರ್ಶ ಪ್ರಾರ್ಥನಾಳ ಸಾಧನೆಯ ಹಾದಿಗೆ ಮುಳ್ಳಾಗಬಹುದು. ಅವಳ ಕಣ್ಣಲ್ಲಿ ತನಗೊಂದು ದೀಕ್ಷೆ ಕಾಣ್ತಾ ಇದೆ ಅಂದ್ಕೊಂಡ ಹಿಮವಂತ.
ಅವರಿಬ್ಬರ ನಡುವಿನ ಆ ಮಧ್ಯಾಹ್ನ ಕೊಂಚ ಸಡಿಲಗೊಂಡಂತಾಯಿತು. ಆದರೆ ಸಂಜೆ ಹೊತ್ತಿಗೆ ಪ್ರಾರ್ಥನಾ ಚಡಪಡಿಸ್ತಾ ಇದ್ಲು. ಒಂದು ಫೋನ್ ಮಾಡಬೇಕಿತ್ತು, ಹಿಮವಂತ ಬಿಡ್ತಾ ಇಲ್ಲ. 6 ತಿಂಗಳ ನಂತರ ಬಂದಿದ್ದೀಯಾ, ಒಂದಾದ್ರೂ ದಿನ ಇದ್ದು ಹೋಗು ಅಂತಿದ್ದಾನೆ. ರಾತ್ರಿ ಇಲ್ಲಿ ಉಳಿಯಲೇಬೇಕು. ಬೇಸರ ಬೇಡ ದೇಬ್ಬಾಬು, ಬೆಳಕು ಹರಿತಾ ಇದ್ದಂತೆಯೇ ಎದ್ದು ಓಡಿ ಬಂದ್ಬಿಡ್ತೀನಿ. ನನಗೋಸ್ಕರ ಇದೊಂದು ರಾತ್ರಿಯ ಒಬ್ಬಂಟಿತನ ಸಹಿಸ್ಕೊಂಬಿಡಿ. ನಾನು ಬೆಳಕಾಗೋದನ್ನೇ ಕಾಯ್ತೀನಿ. ಹಿಮವಂತನೆಂಬ ಆಕೃತಿಯೊಂದಿಗೆ ಈ ರಾತ್ರಿ ಕಳೆಯಲೇಬೇಕು. I am sorry. ನನಗೆ ಒಂದು ಫೋನ್ ಮಾಡಲಿಕ್ಕಿದೆ. ಶಿವಮೊಗ್ಗದಲ್ಲಿ ನನಗೊಬ್ಬ ಫ್ರೆಂಡ್ ಇದ್ದಾಳೆ, ಯಾವುದೋ ಪುಸ್ತಕ ಕೊಡ್ತೀನಿ ಅಂದಿದ್ಲು. ಈಗ ಬಂದೆ, ಶಿವಮೂರ್ತಿ ಸರ್ಕಲ್ ತನಕ ಹೋಗಿ ಫೋನ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ ಅಂದವಳೆ ಹಿಮವಂತನ ಉತ್ತರಕ್ಕೂ ಕಾಯದೆ ಬಾಗಿಲಲ್ಲಿದ್ದ ಚಪ್ರಿ ಮೆಟ್ಕೊಂಡು ಹೊರಬಿದ್ದಿದ್ಲು ಪ್ರಾರ್ಥನಾ. ಅವಳು ಕಡೇ ಪಕ್ಷ ಟೆಲಿಫೋನ್ ಬೂತ್ನವನಿಗೆ ಕೊಡಲು ಬೇಕಾಗುವಷ್ಟು ಚಿಲ್ಲರೆಯನ್ನು ಒಯ್ಯುತ್ತಿಲ್ಲ ಮತ್ತು ತೀರಾ ಇತ್ತೀಚೆಗೆ ಶಾಂತಪ್ಪನ ಮನೆಗೆ ಫೋನ್ ಬಂದಿದೆ, ಇಲ್ಲಿಂದಲೇ ಫೋನ್ ಮಾಡಬಹುದು ಎಂದು ಹಿಮವಂತ್ ಹೇಳಬೇಕು ಎಂಬಷ್ಟರಲ್ಲಿ ಪ್ರಾರ್ಥನಾ ಗೇಟು ದಾಟಿಯಾಗಿತ್ತು. ಹಿಮವಂತ್ ತನ್ನ ಮುಖಕ್ಕೆ ಹಚ್ಚಿಕೊಂಡಿದ್ದ ಸೋಪಿನ ನೊರೆ ತೊಳೆದುಕೊಂಡು ಮುಖ ಒರೆಸಿಕೊಳ್ಳುತ್ತಾ ಬಚ್ಚಲಿನಿಂದ ಈಚೆಗೆ ಬರುವ ಹೊತ್ತಿಗೆ ಪ್ರಾರ್ಥನಾ ದೇಬುವಿನೊಂದಿಗೆ ಮಾತಿಗಿಳಿದುಬಿಟ್ಟಿದ್ಲು. ಶಿಟ್, ನನಗೆ ಈ ಹೋಟೆಲಿನ ರೂಮ್ನಲ್ಲಿ ಕೂತು ಕೂತು ಜೀವ ಹೋಗ್ತಾ ಇದೆ. ಹೀಗಾಗುತ್ತೆ ಅಂತ ಮೊದಲೇ ಹೇಳಿದಿದ್ರೆ ನಾನು ನಿನ್ನನ್ನು ಡ್ರಾಪ್ ಮಾಡಿ ದಾವಣಗೆರೆಗೆ ಹೋಗಿ ಬೆಳಗ್ಗೆ ಮತ್ತೆ ವಾಪಸ್ ಬರ್ತಾ ಇದ್ದೆ. I hate you and your Himavant. ಆದರೆ ಪ್ರಾರ್ಥನಾ, ನಿನ್ನನ್ನು ಶಿವಮೊಗ್ಗದಲ್ಲಿ ಹೀಗೆ ಬಿಟ್ಟು ವಾಪಸ್ ಹೋಗ್ಬಿಟ್ರೆ ನನ್ನ ಹೆಂಡತಿನ ಯಾವೊಂದೋ ಮನೆಯಲ್ಲಿ ಬಿಟ್ಟು ಹೊರಟೋದು ಹಾಗನ್ಸ್ಬಿಡುತ್ತೆ. I love you. ರಾತ್ರಿ ಇಡೀ ಈ ಹೋಟೆಲ್ನಲ್ಲಿ ನನ್ನ ಜೊತೆಗೆ ಒಂದು ಮೇಣದ ಬತ್ತಿ ಉರಿಸ್ಕೊಂಡು ಕೂತೇ ಇರ್ತೀನಿ. ಬೆಳಗಿನ ಕಿರಣಕ್ಕೋಸ್ಕರ ಕಾಯ್ತಲೇ ಇರ್ತೀನಿ. ತಪ್ಪದೆ ಬಂದ್ಬಿಡು ಪ್ರಾರ್ಥನಾ. ನಿನ್ನನ್ನ ಹಿಮು ಮನೆಯಲ್ಲಿ ಹೀಗೆ ಒಬ್ಬಂಟಿಯಾಗಿ ಬಿಟ್ಟು ನಾನು ಹೋಗಲಾರೆ ಅಂದ ದೇವ್ ಬಾಬು. ಟೆಲಿಫೋನ್ ಕ್ರೆಡಲ್ನ ಕೆಳಗಿಟ್ಟವಳ ಕಣ್ಣುಗಳಲ್ಲಿ ಜಲಪಾತವಿತ್ತು. ಎಷ್ಟು ಗಾಢವಾಗಿ ಪ್ರೀತಿಸ್ತಾನೆ ದೇಬ್, ಎಂಥ ಪೊಸೆಸಿವ್ ಫೆಲೋ. ಅವನಿಗೆ ತನ್ನ ಹಿಮವಂತನ ಬಾಂಧವ್ಯ ಏನು ಎಂಬುದು ಚೆನ್ನಾಗಿ ಗೊತ್ತು. ಯಾವ ಕಾರಣಕ್ಕೂ ಅದು ದೈಹಿಕ ಸಂಬಂಧವಾಗಿ ಪರಿವರ್ತಿತಗೊಳ್ಳುವುದಿಲ್ಲವೆಂಬುದೂ ಗೊತ್ತು. ಆದರೂ ದೇಬು ಚಡಪಡಿಸ್ತಾನೆ, ಯಾರದೋ ಮನೆಯಲ್ಲಿ ಹೆಂಡತಿಯನ್ನ ಬಿಟ್ಟು ಹೋದ ಹಾಗೆ. ಅವನ ಜಾಗದಲ್ಲಿ ಹಿಮವಂತನಿದ್ದಿದ್ರೆ, ಅಯ್ಯೋ ಇದು ಬಾ ಮಾರಾಯ್ತಿ, ಅದಕ್ಕೇನಂತೆ, ನನ್ನ ಪ್ರೀತಿ ನನ್ನ ನಂಬಿಕೆ ಯಾವತ್ತೂ ಹುಸಿ ಹೋಗಲ್ಲ ಅಂತ ನನಗೆ ಗೊತ್ತು, ನೆಮ್ಮದಿಯಾಗಿ ಇದ್ದು ಬಾ, ಅಂತ ಬಾಯಿ ತುಂಬ ಹೇಳ್ ಕಳಿಸ್ತಾ ಇದ್ದ. ಅವನದು ನಂಬುಗೆಯ ನೆಲೆಗಟ್ಟಿನ ಮೇಲೆ ನಿಂತ ಪ್ರೀತಿ, ದೇಬುವಿನದು ಅಸಹನೆಯ ಅಲೆಗಳ ಮೇಲೆ ಎದ್ದು ನಿಂತು ರುದ್ರ ತಾಂಡವವಾಡುವಂತಹ ಪ್ರೀತಿ. ಹಿಮವಂತ ತನ್ನನ್ನ ಜನುಮ ಜನುಮಗಳಿಗೆ ಆಗುವಷ್ಟು ಪ್ರೀತಿಸ್ತಾನೆ. ದೇಬು ಹಾಗಲ್ಲ. ಇದೊಂದು ಜನ್ಮ ಇನ್ನಿಲ್ಲದಷ್ಟು ಸಾರ್ಥಕವಾಯಿತು ಎಂಬಷ್ಟು ಪ್ರೀತಿಸ್ತಾನೆ. ಇಬ್ಬರೂ ಗಂಡಸರೇ, ಇಬ್ಬರದು ಪ್ರೀತಿನೇ. ಆದರೆ ಎಂಥ ವ್ಯತ್ಯಾಸ! ತೀರಾ ಹಿಮವಂತನ ಕೋಣೆಗೆ ಹಿಂತಿರುಗಿ ಬಾಗಿಲಲ್ಲಿ ಚಪ್ಪಲಿ ಬಿಡುವಾಗಲೇ ಪ್ರಾರ್ಥನಾಳಿಗೆ ನೆನಪಾದದ್ದು, ತಾನು ಟೆಲಿಫೋನ್ ಬೂತ್ನವನಿಗೆ ಹಣ ಕೊಡದೆ ಬಂದಿದ್ದೇನೆ ಎಂಬುದು. ಆದರೆ ಅದೊಂದು ಪುಟ್ಟ ಅಚಾತುರ್ಯ ಭವಿಷ್ಯತ್ತಿನಲ್ಲಿ ನಡೆಯಲಿರುವ ಅತಿದೊಡ್ಡ ಅನಾಹುತವೊಂದಕ್ಕೆ ನಾಂದಿಯಾದೀತು ಎಂಬುದು ಮಾತ್ರ ಅವಳ ಊಹೆಗೆ ನಿಲುಕದ ಸಂಗತಿಯಾಗಿತ್ತು. ಸಂಜೆ ಹಿಮವಂತ ಅವಳನ್ನ ಹೋಟೆಲ್ಲಿಗೆ ಕರೆದೊಯ್ದಿದ್ದ. ದಾರಿಯುದ್ದಕ್ಕೂ ಅವನಿಗೆ ಪರಿಚಯದವರು ಸಿಗುತ್ತಲೇ ಇದ್ರು. ಎಲ್ಲರೊಂದಿಗೂ ಎರಡೆರಡು ನಿಮಿಷದ ಮಾತು. ಯಾರಿಗೂ ಅವನು ಪ್ರಾರ್ಥನಾಳನ್ನ ಪರಿಚಯಿಸಲಿಲ್ಲ. ತಾನು 6 ತಿಂಗಳ ಹಿಂದೆ ದಾವಣಗೆರೆಗೆ ಹೋಗುವ ದಿನಗಳಲ್ಲಿ ಹಿಮವಂತನಿಗಿದ್ದ ಪರಿಚಯಗಳೇ ಬೇರೆ. ಇವತ್ತು ಅವನಿಗೆ ಶಿವಮೊಗ್ಗದಲ್ಲಿ ಬೆಳೆದಿರುವ ಪ್ರಭಾವವೇ ಬೇರೆ ಅಂತ ಕ್ಷಣದ ಮಟ್ಟಿಗೆ ಅನ್ನಿಸ್ತಾದ್ರೂ ಪ್ರಾರ್ಥನಾಳಿಗೆ ಅದರ ಅಸಲಿ ಕಾರಣ ತಿಳಿದುಕೊಳ್ಳಬೇಕೆಂಬ ಹಂಬಲ ಹುಟ್ಟಲಿಲ್ಲ. ಅವಳ ಮನಸ್ಸಿನ ತುಂಬ ದೇಬು ತುಂಬಿಕೊಂಡ್ಬಿಟ್ಟಿದ್ದ. ಅವನು ಫೋನಿನಲ್ಲಿ ಆಡಿದ ಮಾತುಗಳೇ ಅವಳಲ್ಲಿ ಸುಳಿ ತಿರುಗ್ತಾ ಇದ್ವು. ಹಿಂತಿರುಗುವ ಹಾದಿಯಲ್ಲಿ ಶಿವಮೂರ್ತಿ ಸರ್ಕಲ್ನಲ್ಲಿ ಇರುವ ಟೆಲಿಫೋನ್ ಬೂತ್ನವನಿಗೆ ಸಾಯಂಕಾಲ ಬಾಕಿ ಇರಿಸಿ ಬಂದ ಹಣ ಕೊಟ್ಟು ಬಿಡೋಣವಂತ ಅಂದ್ಕೊಂಡಳಾದ್ರೂ ಆ ಹೊತ್ತಿಗೆ ಅಂಗಡಿ ಮುಚ್ಚಿತ್ತು. ಇನ್ನೊಂದೇ ಒಂದ್ಸಲ ದೇಬುವಿನೊಂದಿಗೆ ಮಾತನಾಡಿ ಗುಡ್ ನೈಟ್ ಹೇಳುವುದು ಸಾಧ್ಯವಾಗಿದ್ರೆ ಅಂತ ಅಂದ್ಕೊಂಡ್ಲು. ಅದೇಕೋ ತನ್ನ ಪಕ್ಕದಲ್ಲಿ ಅಮಾಯಕವಾಗಿ ಹೆಜ್ಜೆ ಹಾಕ್ತಾ ಇದ್ದ ಹಿಮವಂತನನ್ನು ನೋಡಿ ಅಯ್ಯೋ ಅನ್ನಿಸ್ತು. ಅಲ್ಲಿಗೆ ಸುಮ್ಮನಾದ್ಲು. ಹಾಗೆ ಅವಳು ಸಾಯಂಕಾಲ ಮಾತನಾಡಿ ಫೋನು ಕೆಳಗಿಟ್ಟ ಮರು ನಿಮಿಷದಿಂದಲೇ ದೇವ್ ತನ್ನ ಕಾರ್ಯಕ್ರಮ ಪ್ರಾರಂಭಿಸಿಕೊಂಡಿದ್ದ. ಮೊದಲಿಗೆ 2 ಪಿಂಟ್ ವಿಸ್ಕಿ, ಆತ್ಮಕ್ಕಿಂತ ತಣ್ಣಗಿರುವ ಸೋಡಾ, ಗರಿ ಗರಿ ಸಿಗರೇಟು, ಆಮೇಲೆ ದಾವಣಗೆರೆಗೆ ಫೋನ್ ಮಾಡಿದ್ದ. ನಿನ್ನ ತಾಕತ್ತು ಬರೀ ದಾವಣಗೆರೆಗೆ ಸರಹದ್ದಿಗೆ ಸೀಮಿತ ಅಂದ್ಕೊಳ್ಳುವಷ್ಟು ದಡ್ಡ ನಾನಲ್ಲ ಕಾವೇರಮ್ಮ. ಶಿವಮೊಗ್ಗ ಅನ್ನೋ ಊರು ಭಾರತ ದೇಶದಲ್ಲೇ ಇದೆ. ಸುಮ್ಮನೆ ನೆವ ಹೇಳ್ಬೇಡ. ಇವತ್ತು ರಾತ್ರಿ ಮಟ್ಟಿಗೆ ನಾನಿಲ್ಲಿ ಇರಲೇಬೇಕು. ಉಂಡ ಜೀವಕ್ಕೆ ಉಪವಾಸ ಮಲಗಿ ರಾತ್ರಿ ಕಳೆಯೋದು ಕಷ್ಟ. ಅದೇನ್ ವ್ಯವಸ್ಥೆ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಜ್ಯುವೆಲ್ ರಾಕ್ ಅನ್ನೋ ಹೋಟೆಲ್ನಲ್ಲಿದ್ದೀನಿ. ರೂಮ್ ನಂಬರ್ 104. ಹೊತ್ತು ಮುಳುಗೋದ್ರೊಳಗಾಗಿ ನನಗೊಬ್ಬಳು ಕಂಪ್ಯಾನಿಯನ್ ಬೇಕು. ದೇವ್ ಬಾಬು ಕೈಯಲ್ಲಿ ದುಡ್ಡಿಲ್ಲದಿದ್ರೆ ಆಕಾಶದಲ್ಲಿ ಅವತ್ತು ಸೂರ್ಯ ಮುಳುಗೋದಿಲ್ಲ ಅಂತ ನಿನಗೂ ಗೊತ್ತು. Send a good girl.
ಅಂತ ಅಪ್ಪಣೆಯ ದನಿಯಲ್ಲಿ ಹೇಳಿ ಫೋನಿಟ್ಟಿದ್ದ. ನಿಧಾನವಾಗಿ ಅವನ ಮೆದುಳ ಬಯಲಿನಲ್ಲಿ ವಿಸ್ಕಿ ಅಲಿತಾ ಇತ್ತು. ಕಣ್ಣ ತುಂಬ ಅಸಹನೆಯ ಹುತ್ತ. ಇವತ್ತು ರಾತ್ರಿ ಪ್ರಾರ್ಥನಾ ಅವನ ಮನೆಯಲ್ಲಿರ್ತಾಳೆ. ಸಹಿಸೋದು ಹೇಗೆ? ಅವನು ಯಾರೋ ಹಿಮವಂತ ಮಹಾ ನಿಗ್ರಹಿಯಂತೆ ಇರಬಹುದು. ಪ್ರಾರ್ಥನಾಳ ಬಗ್ಗೆಯೂ ತನಗೆ ಅನುಮಾನಗಳಿಲ್ಲ. ಆದರೆ ಹಾಗೆಲ್ಲ ಹೆಂಡತಿಯನ್ನ ಇನ್ಯಾರದೋ ಮನೆಯಲ್ಲಿ ಬಿಟ್ಟು ತಾನಿಲ್ಲಿ ಹೀಗೆ ನರಳುತ್ತಾ ಉಳಿಬಹುದಾ? ಅರೆ, ಅವಳ್ಯಾವತ್ತು ತನ್ನ ಹೆಂಡತಿಯಾದಳು ಎಂಬ ಪ್ರಶ್ನೆ ಹಠಾತ್ತನೆ ಉದ್ಭವ ಆಗ್ತಾ ಇದ್ದಂತೆಯೇ ದೇಬು ಹಾಸಿಗೆಯ ಮೇಲೆ ಸ್ಪ್ರಿಂಗಿನಂತೆ ಎದ್ದು ಕುಳಿತುಬಿಟ್ಟ. ಈ ತನಕದ ಬದುಕಿನಲ್ಲಿ ಹತ್ತಾರು ಹುಡುಗಿಯರು ಹಾದು ಹೋಗಿದ್ದಾರೆ. ಕಾವೇರಮ್ಮನ ಮನೆಯ ಹೆಂಗಸರು ಲೆಕ್ಕವಿಟ್ಟಿಲ್ಲ. ಒಂದಿಬ್ಬರು ಹುಡುಗಿಯರನ್ನ ತಾನು ಸಣ್ಣಗೆ ಪ್ರೀತಿ ಮಾಡಿದ್ದೂ ಹೌದು, ಕೈಗೆಟ್ಕೋ ತನಕ ಚಡಪಡಿಸಿದ್ದೂ ಹೌದು. ಆದರೆ ಯಾರನ್ನೂ ಬಿಟ್ಟುಕೊಡುವಾಗಲೂ, ಸಾಕು ಹೋಗೆನ್ನುವಾಗಲೂ, ಮರವಿನ ಮಡತೆಗಳಿಗೆ ಸೇರಿಸಿ ಸುಮ್ಮನಾಗುವಾಗಲೂ ತೀರಾ ಅವಳು ನನ್ನ ಹೆಂಡತಿ ಎಂಬ ಭಾವ ಮೊಳತಿರ್ಲಿಲ್ಲ. ಆ ಸ್ಥಾನ ಯಾರಿಗೂ ಕೊಟ್ಟಿರ್ಲಿಲ್ಲ. ಇವತ್ತೇಕೆ ಬಂತು ಆ ಮಾತು? ತಾನೇನಾದರೂ ಪ್ರಾರ್ಥನಾಳನ್ನ ನಿಜಕ್ಕೂ ಪ್ರೀತಿಸಲು ಆರಂಭಿಸ್ಬಿಟ್ಟಿದ್ದೀನ? ಮದುವೆ ಆಗ್ತೀನ? ಮತ್ತು ತನ್ನ ಹೆಂಡತಿಯಾಗಿಲ್ಲಿರುವ ಹುಡುಗಿ ಇವತ್ತು ರಾತ್ರಿ ಹಿಮವಂತನೆಂಬುವವನ ಕೋಣೆಯಲ್ಲಿ ಇರ್ತಾಳ? ನಾಲ್ಕನೆಯ ಪಿಂಟ್ ಮುಗಿಸೋ ಹೊತ್ತಿಗೆ ಬಾಗಿಲು ತಟ್ಟಿದ ಸದ್ದು ಕೇಳಿಸ್ತು. ಕಾವೇರಮ್ಮ ಕಳಿಸಿದ ಹುಡುಗಿ ಶಿವಮೊಗ್ಗದವಳೇನಂತೆ. ಒಳಕ್ಕೆ ಬಂದವಳೇ ಗಲಗಲ ಮಾತನಾಡುತ್ತಾ ತಾನು ಉಟ್ಟಿದ್ದ ಸೀರೆ ಕಳಚಿ ಮಟ್ಟಸವಾಗಿ ಮಡಚಿ ಚೇರಿನ ಮೇಲೆ ಹಾಕಿ ಬ್ಯಾಗಿನೊಳಗಿದ್ದ ನೈಟಿಯೊಂದನ್ನ ಧರಿಸ್ಕೊಂಡು ಮಂಚದ ತುದಿಗೆ ಕುಳಿತಳು. ಥೇಟು ಹೆಂಡತಿಯಂತೆ. ಪ್ರಾರ್ಥನಾಳ ಮೇಲೆ ಒಂದು ಸೇಡು ತೀರಿಸಿಕೊಳ್ಳುವವನಂತೆ ಅವಳೆಡೆಗೆ ಸರಿದು ಹೋದ ದೇವ್. ಆ ರಾತ್ರಿ ಹಾಗೆ ಕಳೆದಿತ್ತು. ಬೆಳಗಿನ ಮೊದಲ ಕಿರಣ ಮೊಗ್ಗು ಬಿಚ್ಚಿಕೊಳ್ಳುವ ಹೊತ್ತಿಗೆ ಪ್ರಾರ್ಥನಾ ಶಿವಮೊಗ್ಗದ ಬಸ್ ನಿಲ್ದಾಣದಲ್ಲಿ ದಾವಣಗೆರೆಗೆ ಹೊರಡುವ ಬಸ್ನಲ್ಲಿ ಕುಳಿತು ಕಿಟಕಿಯ ಆಚೆಗೆ ಯಾರನ್ನೋ ಹುಡುಕ್ತಾ ಇದ್ಲು. ಕಿಟಕಿಯ ಪಕ್ಕದಲ್ಲೇ ನಿಂತು ಚೆನ್ನಾಗಿ ಶ್ರದ್ಧೆಯಿಂದ ಓದು ಅನ್ನುತ್ತಿದ್ದ ಹಿಮವಂತನ ಕಡೆಗೆ ಅವಳ ಗಮನವೇ ಇರಲಿಲ್ಲ. ಕಣ್ಣು ದೇಬುವಿನ ಪುಟ್ಟ ಕಾರನ್ನ ಹುಡುಕ್ತಾ ಇದ್ವು. ಬಸ್ಸು ಹೊರಡುವ ಕ್ಷಣ ಸಮೀಪಿಸಿತ್ತು. ಪ್ರಾರ್ಥನಾ, ಮುಂದಿನ ಸಲ ನೀನ್ ಬರೋ ಹೊತ್ತಿಗೆ ತುಂಬಾ ಬದಲಾವಣೆಗಳಾಗಿರ್ತವೆ, ಸರ್ಪ್ರೈಸ್ಗಳಿಗೆ ರೆಡಿಯಾಗಿಯೇ ಬಾ ಅಂದ ಹಿಮವಂತ. ನನ್ನ ಮಟ್ಟಿಗೆ ನೀನು ಪ್ರತಿ ಕ್ಷಣದ ಸರ್ಪ್ರೈಸ್ ಹಿಮು ಅಂದಳು. ದನಿಯಲ್ಲಿ ನಾಟಕೀಯತೆ ಧುಮ್ಮಿಕ್ತಾ ಇತ್ತು. ಹಿಮವಂತ ಒಂದು ಅಮಾಯಕ ನಗೆ ನಕ್ಕ. ಬಸ್ಸು ಹೊರಟಿತು. ಪ್ರಾರ್ಥನಾ ಕೈ ಬೀಸಿದಳು. ಅವಳ ಕಣ್ಣುಗಳಿಗಾಗಲೇ ಬಸ್ಸನ್ನ ಹಿಂಬಾಲಿಸಿಕೊಂಡು ಹೊರಟ ದೇಬುವಿನ ಪುಟ್ಟ ಕಾರು ಕಾಣಿಸಿತ್ತು. ಹಿಮವಂತನ ಚಿತ್ರ ಮಸುಕಾಗಿ ಹೋಯಿತು. ಅವಳನ್ನು ಕಳಿಸ್ಕೊಟ್ಟು ಬಸ್ ಸ್ಟ್ಯಾಂಡಿನಿಂದ ಈಚೆಗೆ ಬಂದ ಹಿಮವಂತ್ ಒಂದು ಕ್ಷಣ ಅವಾಕ್ಕಾದವನಂತೆ ನಿಂತುಬಿಟ್ಟ.
ಅವನಿಗೆ ನಂಬರ್ಗಳನ್ನ ನೆನಪಿಟ್ಟುಕೊಳ್ಳುವ ಹವ್ಯಾಸವಿಲ್ಲ. ಆದರೆ ಬಸ್ ಸ್ಟ್ಯಾಂಡಿನ ಮೂಲೆಯಲ್ಲಿ ತಾನು ನೋಡ್ತಾ ಇದ್ದಂತೆಯೇ ಕಣ್ಮರೆಯಾದ ಕಾರಿನ ಬಣ್ಣ, ಅದರ ನಂಬರು ಮತ್ತು ಕಾರನ್ನ ತಾನು ಮೊಟ್ಟ ಮೊದಲ ಬಾರಿಗೆ ನೋಡಿದ್ದು ನಂದಕ್ಕನ ಮನೆಯ ಮುಂದೆ ಅಲ್ವಾ? ಊರ್ಮಿಳ, ದೇವಶಿಶು ಮತ್ತು ಪ್ರಾರ್ಥನಾ ಶಿವಮೊಗ್ಗಕ್ಕೆ ಬಂದಾಗ ಆ ಕಾರು ಮತ್ತ್ಯಾಕ್ ಬಂತು ಶಿವಮೊಗ್ಗಕ್ಕೆ? ಹಾಗಂತ ಗಲಿಬಿಲಿಗೊಂಡೆ ಮನೆಯ ಕಡೆಗೆ ಹೊರಟವನನ್ನ ಶಿವಮೊಗ್ಗ ಸರ್ಕಲ್ಲಿಗೆ ಬರ್ತಾ ಇದ್ದಂತೆಯೇ ಟೆಲಿಫೋನ್ ಬೂತಿನ ಹುಡುಗ ಚಪ್ಪಾಳೆ ತಟ್ಟಿ ನಿಲ್ಲಿಸಿದ್ದ. ನೆನ್ನೆ ಮೇಡಮ್ನವರು ಒಂದು ಫೋನ್ ಮಾಡಿದ್ರು, 8 ರೂಪಾಯಿ ಬಿಲ್ ಆಗಿತ್ತು. ನಾನು ಯಾರತ್ರನೂ ಮಾತಾಡ್ತಾ ಕೂತಿದ್ದೆ, ಅವರು ಮರ್ತು ಹೋಗ್ಬಿಟ್ರು ಅನ್ನುತ್ತಾ ಪುಟ್ಟ ಚೀಟಿಯೊಂದನ್ನ ಕೈಗಿಟ್ಟಿದ್ದ. ಅದರ ಮೇಲೆ ಬಿಲ್ಲಿನ ಮೊತ್ತ 8 ರೂಪಾಯಿ ಹಾಗೂ ಟೆಲಿಫೋನ್ ನಂಬರ್ ನಮೂದಾಗಿದ್ದವು. ಹಿಮವಂತನಿಗೆ ಅನುಮಾನ ಉಳೀಲೇ ಇಲ್ಲ. ಅದು ಜ್ಯುವೆಲ್ ರಾಕ್ ಹೋಟೆಲಿನದೇ ನಂಬರ್ರು. ಪ್ರಾರ್ಥನಾ ಮಾತನಾಡಿದ್ದು ಅಲ್ಲಿಗೆ. ಆದರೆ ಈಗಷ್ಟೇ ತಾನು ನೋಡಿ ಬಂದ ಕಾರು ಅವನದೇ. ಆದರೆ ಬೂತ್ನೊಳಕ್ಕೆ ನುಗ್ಗದವನೇ. ದೇವಶಿಶು ಬಂಡೋಪಾಧ್ಯಾಯ ರೂಮಲ್ಲಿದ್ದಾನ ಕೇಳ್ದ. ಈಗಷ್ಟೇ ಖಾಲಿ ಮಾಡಿದ್ರು ಉತ್ತರ ಬಂತು. ಜೊತೆಯಲ್ಲಿ ಯಾರಿದ್ರು? ಹಿಮು ಕೇಳ್ದ. ಯಾರೋ ಲೇಡೀಸು, ಶಿವಮೊಗ್ಗದವ್ರೆ. ಹೋಟೆಲಿನಾತ ಗೊಣಗಿದ. ಅದಾದ 10 ನಿಮಿಷಗಳ ನಂತರ ಶಿವಮೊಗ್ಗ ದಾವಣಗೆರೆ ರಸ್ತೆಯಲ್ಲಿ ಒಂದು ಬಸ್ಸು, ಒಂದು ಕಾರು, ಅವೆರಡಕ್ಕೂ ಅನೇಕ ಕಿಲೋಮೀಟರ್ಗಳ ಹಿಂದೆ ಒಂದು ಶರವೇಗದ ಮೋಟಾರ್ ಸೈಕಲ್ ಹೋಗ್ತಾ ಇದ್ದವು. ಕಾರಿನಲ್ಲಿ ಕುಳಿತಿದ್ದ ಪ್ರಾರ್ಥನಾ ಅದನ್ನ ಊಹಿಸಿರ್ಲಿಲ್ಲ. ಹಿಮವಂತನ ಕೈಗಳು ನಡುಗ್ತಾ ಇದ್ವು. ಎದೆಯಲ್ಲಿ ಹುಟ್ಟಿದ ಆವೇಶಕ್ಕೆ ಕಣ್ಣು ಕೆಂಡ ಕೆಂಡ. ಇಡೀ ಜೀವಮಾನದಲ್ಲೇ ಯಾವತ್ತೂ ಹಿಮವಂತ ಅಷ್ಟೊಂದು ವ್ಯಗ್ರನಾಗಿರಲಿಲ್ಲ. ಶಿವಮೊಗ್ಗ ಹೊನ್ನಾಳಿ ರಸ್ತೆಯಲ್ಲಿ ಓಡಾಡ್ತಾ ಇದ್ದ ಮೊಬೈಕಿನ ವೇಗ ಸಾಲದು ಅನ್ನಿಸ್ತಾ ಇತ್ತು. ಆಕ್ಸಲರೇಟರಿನ ತಂತಿ ತುಂಡಾಗುವಷ್ಟು ತೀವ್ರವಾಗಿ ಅದರ ಹಿಡಿಕೆ ತಿರುವಿದ. ಹಿಮವಂತನ ಆವೇಶಕ್ಕೆ ಅದರ ವೇಗಕ್ಕೆ ಸರಿಗಟ್ಟಲಾಗದೆ ಕಿರಲ್ತಾ ಇತ್ತು ಮೊಬೈಕು. ರಸ್ತೆ ಸರಿಯಿಲ್ಲ, ಬಸ್ಸು ವೇಗವಾಗಿ ಹೋಗಬಹುದೇನೋ, ಆದರೆ ದೇಬುವಿನ ಆಟಿಕೆಯಂಥ ಪುಟ್ಟ ಕಾರು ದಡಬಡಿಸಿ ಓಡಲಾರದು. ಜೊತೆಗೆ ಪ್ರಾರ್ಥನಾ ಇದ್ದಾಳೆ. ನಿಜಕ್ಕೂ ಇದ್ದಾಳ? ಇದ್ದಿದ್ದೆ ಆದರೆ ದೇಬುವಿಗೆ ವೇಗದೊಂದಿಗೆ ಕೆಲಸವಿಲ್ಲ. ತುಂಬಾ ನಿಧಾನವಾಗಿ ಪ್ರಾರ್ಥನಾಳೊಂದಿಗೆ ಹರಟುತ್ತಾ ಪಾಂಗಿತವಾಗಿ ಡ್ರೈವ್ ಮಾಡ್ತಾನೆ. ಹೆಚ್ಚೆಂದರೆ ಹೊನ್ನಾಳಿ ದಾಟಿರಬಹುದು ಈ ಹೊತ್ತಿಗೆ. ಇಲ್ಲ, ಅವನು ವೇಗವಾಗಿ ಕಾರು ನಡೆಸಿರಲಾರ. ಗೋವಿನ ಕೋಟಿ ದಾಟಿ ಸಾಸವೆಹಳ್ಳಿ ತಟಾದು ಹೆಚ್ಚೆಂದರೆ ಹೊನ್ನಾಳಿ ಕೂಡ ದಾಟ್ಕೊಂಡು ಮಲೆಬೆನ್ನೂರಿನ ಹಿಂಚು ಮಂಚಿನಲ್ಲೆಲ್ಲೋ ಸಾಗ್ತಾ ಇರ್ತಾನೆ. ದೇವನಾಯಕನ ಹಳ್ಳಿ ಸರ್ಕಲ್ದಿನ ಬಳಿ ಕಾಫಿಗೆ ನಿಂತ್ರೂ ನಿಂತ. ಯಮಸ್ಪೀಡಿನಲ್ಲಿ ಓಡುತ್ತಿರುವ ಬೈಕಿಗೆ ಇವತ್ತು ದೇವು ಸಿಕ್ಕದೇ ಇರಲಾರ, ಸಿಕ್ಕೇ ಸಿಗ್ತಾನೆ. ಆದರೆ ಕಾರ್ನಲ್ಲಿ ಪ್ರಾರ್ಥನಾ ಇರ್ತಾಳ?
ಇದ್ರೆ ತಾನೇನ್ ಮಾಡ್ತಾನೆ?